ಇದೀಗ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಶಾಂತಿನಗರದಲ್ಲಿ ಅಪಘಾತ ಸಂಭವಿಸಿದೆ. ಏನಿದು ಅಪಘಾತ, ಎಲ್ಲಾಯಿತು, ಇದಕ್ಕೆ ನೋಡ್ತಾ ಹೋಗೋಣ. ಒಂದು ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮರವೊಂದು ಬಿದ್ದಿರುವಂತಹ ಘಟನೆ ನಡೆದಿದೆ. ಮತಗಟ್ಟೆ ಸಮೀಪದಲ್ಲೇ ಆಗಿರುವಂತಹ ಭಾರಿ ಅನಾಹುತ ಇದು. ನೋಡಿ, ಕಾರು ಕೂಡ ಪಕ್ಕದಲ್ಲೇ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಕಾರ್ ಮೇಲೆ ಆ ಮರ ಬೀಳಬೇಕಾಗಿತ್ತು. ಶಾಂತಿನಗರದ ಸಮೀಪದಲ್ಲೇ, ಮತಗಟ್ಟೆಯ ಸಮೀಪದಲ್ಲೇ ಆಗಿರುವಂತಹ ಅವಘಡ ಇದು. ಬುಡ ಸಮೇತ ಕಿತ್ತು ಬಂದಿದೆ ಈ ಮರ. ಮತಗಟ್ಟೆ ಸಮೀಪದಲ್ಲೇ ಒಂದು ಭಾರಿ ಅನಾಹುತ ತಪ್ಪಿದೆ ಅಂತಲೇ ಹೇಳ್ಬೋದು. ಆ ಮರ ಒಂದು ಚೂರು ಹೆಚ್ಚು ಕಮ್ಮಿ ಆಗಿದ್ರೂ ಕೂಡ ಕಾರ್ನ ಮೇಲೆ ಬೀಳಬೇಕಾಗಿತ್ತು. ಕಾರಿಗೆ ತಾಗೆ ಬಿದ್ದಿದೆ. ಕಾರು ಕೊಂಚ ಡ್ಯಾಮೇಜ್ ಆಗಿರೋ ಹಾಗೆ ಕಾಣ್ತಾ ಇದೆ. ಬಟ್ ಬುಡ ಸಮೇತ ಕಿತ್ತು ಬಂದಿದೆ. ನೀವು ಅದನ್ನು ನೋಡ್ಬೋದು. ಮರ ಸಂಪೂರ್ಣವಾಗಿ ನೆಲಕ್ಕುರುಳಿರುವಂತಹ ಘಟನೆ ನಡೆದಿದೆ. ಮತಗಟ್ಟೆ ಸಮೀಪದಲ್ಲಿ ಒಂದು ಭಾರಿ ಅನಾಹುತ ತಪ್ಪಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲೇನಾದರೂ ಜನ ಇತ್ತು ಅಂತ ಹೇಳಿದ್ರೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದ್ದು. ಶಾಂತಿನಗರ ವಿಧಾನಸಭಾ ಕ್ಷೇತ್ರ 38ನೇ ಮತಗಟ್ಟೆ ಬಳಿ ಆಗಿರುವಂತಹ ಅನಾಹುತ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.